So hi friends, welcome back to my channel. ಏನಪ್ಪ ಇದು ಹೊಸ ಕಾಣಿಸ್ತಾ ಇದೆ ಜಾಗ ಅಂತ ನೋಡ್ತಾ ಇದ್ದೀರಾ, ತೋರಿಸ್ತೀನಿ ರೀ. ಸೊ ಇವತ್ತು ನಾನಿದ್ದೀನಿ ಗೋವಾದಲ್ಲಿ. ಓ, ನಿನ್ನೆ ಸಾಯಂಕಾಲ ಗೋವಾಗೆ ಬಂದಿದ್ದು, ರೀಚ್ ಆಗಿದ್ದು. ಒಂದು ಡ್ಯೂಟಿ ಸಿಕ್ತು, ಮೂರು ದಿವಸ ಟ್ರಿಪ್ಪು ಗೋವಾಗೆ, ಫ್ಯಾಮಿಲಿ ಬರ್ತಾ ಇದ್ದಿದ್ದು. ಸೊ ಮೊನ್ನೆ ಸಾಯಂಕಾಲ ಅಂದರೆ ಯಾವತ್ತು ಬುಧವಾರ ಸಾಯಂಕಾಲ ನಾಲ್ಕೂವರೆಗೆ ನನಗೆ ಫೋನ್ ಬಂತು, ಗೋವಾಗೆ ಒಂದು ಟ್ರಿಪ್ ಇದೆ ಹೋಗ್ತೀಯ ಅಂತ ನಮ್ಮ ಅಂಕಲ್ಲಿ ಮಾತು ಮಾಡಿದ್ದು. ಸೊ ಹೋಗ್ತೀನಿ ನೋಡಿ ಅಂತ ಅಂದೆ. ಸರಿ ಒಂದು ಅರ್ಧ ಗಂಟೆ ಇರು ಕನ್ಫರ್ಮ್ ಮಾಡ್ತೀನಿ ಅಂತ ಅಂದರು. ಸರಿ ಓಕೆ ಆಯಿತು ಅಂತ ಅಂದ್ಕೊಂಡು ಬಂದೆ. ಒಂದು ಅರ್ಧ ಗಂಟೆ ಆದಮೇಲೆ ಫೋನ್ ಮಾಡಿದ್ರು, ಸರಿ ಬಾ ಆಯಿತು ಅಂತ. ಪಿಕಪ್ ಇದ್ದಿದ್ದು Electronic City phase two Tech Mahindra ಹತ್ರ, ದೊಡ್ಡನಾಗಮಂಗ್ಲ. ಸೊ ಹೋದೆ, ಕಸ್ಟಮರ್ನ ಪಿಕ್ ಮಾಡಿಕೊಂಡು ಅಲ್ಲಿಂದ ಸಿರಾ ಹತ್ತತ್ರ ಬಂದಾಗ ಮೊನ್ನೆ ಒಂದು ಇನ್ಸಿಡೆಂಟ್ ಆಯಿತು, ನಿಮಗೆಲ್ಲ ಗೊತ್ತಿರ್ಬೋದು, ಲಾರಿ ಮತ್ತು ಬಸ್ ಆಕ್ಸಿಡೆಂಟು. ಸೊ ನಾನು ನಾನು ಆ ಸ್ಪಾಟ್ಗೆ ಹೋಗೋಕ್ಕಿಂತ ಒಂದು ಹತ್ತು ನಿಮಿಷ ಮುಂಚೆ ಆಗಿರೋದು. ಆ ಸುಟ್ಟೋಗಿರೋ ಸೀ ಬರ್ಡ್ ಬಸ್ನೂ ನೋಡಿದ್ದೆ, ಆ ಮಕ್ಳಿದ್ದಿದ್ದ ಬಸ್ನೂ ನೋಡಿದ್ದೆ. ಟೋಲ್ ಹತ್ರ ಎಲ್ಲ ಆ್ಯಕ್ಚುಲಿ ಅವೆರಡು ಬಸ್ಸು ಹಿಂದೆ ಮುಂದೆನೇ ಇದ್ವು ನನಗೆ. ನಾನು ಟೋಲ್ ಹತ್ರ ನಿಲ್ಲಿಸ್ದೆ ಟೀ ಕುಡಿಯೋಣ ಅಂತ, ನಿದ್ದೆ ಬರ್ತಾಯಿತ್ತು ಅಂತ. ಸೊ ಆ ಟೈಮಲ್ಲೂ ಅದೆರಡು ಬಸ್ ಮೂವ್ ಆಗಿದ್ದು ಮುಂದೆ, ಎರಡು ಅಕ್ಕಪಕ್ಕನೇ ಬರ್ತಾಯಿದ್ವು ನನಗೆ. ಜೊತೆಗೆ ಆ ಸುಮನ್ ಬಸ್ ನಾನು ನೋಡಿಕೊಂಡೇ ಬಂದೆ, ಯಾಕಂದರೆ ಸುಮನ್ ಗಾಡಿಗಳು ಆಲ್ಮೋಸ್ಟ್ ನಾವು ಜಾಸ್ತಿ ನೋಡ್ತೀವಿ, ನಾನು ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇದ್ದಿದ್ದು. ಸೊ ಇದೇ ಬಸ್ ಅಲ್ವಾ ಅಂತ ನಾನು ಓವರ್ಟೇಕ್ ಮಾಡಿ ಪಕ್ಕದಲ್ಲಿದ್ದೆ. ಸೊ ಇದೇ ಬಸ್ ಅಲ್ವಾ ಅಂತ ನೋಡ್ಬಿಟ್ಟು ಓವರ್ಟೇಕ್ ಮಾಡಿಕೊಂಡು ಆ ಬಸ್ನ ಮಿರರಲ್ಲಿ ಅದು ಮುಂದೆ ಗ್ಲಾಸ್ ಮೇಲೆ ಸುಮನ್ ಅಂತ ಇದೆಯಾ ಅಂತ ಎಲ್ಲ ಚೆಕ್ ಮಾಡಿದೆ ನೋಡಿ. ಅದಾದಮೇಲೆ ನಾನು ಟೀ ಕುಡಿಯೋಕ್ಕೆ ಅಂತ ನಿಲ್ಲಿಸಿದ್ದೆ. ಮುಗಿಸ್ಕೊಂಡು ಇನ್ನೇನು ಟೋಲ್ ಬಿಟ್ಟು ಒಂದು ಸ್ವಲ್ಪ ದೂರ ಬರ್ತಾ ಇದ್ದಂಗೆ ಕಂಪ್ಲೀಟ್ ಜಾಮ್ ಆಗೋಗಿತ್ತು. ಸೊ ಏನು ಮೂವ್ಮೆಂಟೇ ಬರ್ತಾ ಇರಲಿಲ್ಲ ಗಾಡಿಗಳು. ಸೊ ಏನಾಯ್ತಪ್ಪ ಅಂತ ಗಾಡಿ ಅಲ್ಲೇ ಬಿಟ್ಟೆ ಆಫ್, ಇನ್ನೇನು ಆಫ್ ಮಾಡಿಬಿಟ್ಟು ನಡ್ಕೊಂಡು ಹೋಗಿ ನೋಡ್ರೆ ಆಲ್ರೆಡಿ ಕಂಪ್ಲೀಟಾಗಿ ಬೆಂಕಿ ಹತ್ಕೊಂಡಿತ್ತು. ಒಂದು ಹತ್ತು ನಿಮಿಷನೋ ಇಲ್ಲ ಐದು ನಿಮಿಷನೋ ಡಿಫ್ರೆನ್ಸಲ್ಲಿ ನಾನು ಅಲ್ಲಿಗೆ ಬರೋಕ್ಕೆ, ಆ ಜ ಆ ಸ್ಪಾಟಿಗೆ ಬರೋಕ್ಕೆ ಒಂದು ಐದು ಹತ್ತು ನಿಮಿಷ ಡಿಫ್ರೆನ್ಸಲ್ಲಿ ಆಗಿರೋ ಆಕ್ಸಿಡೆಂಟ್ ಅದು. ನಾವು ಸೊ ನಾನು ಅಲ್ಲಿ ಹೋದಾಗ ಆಲ್ಮೋಸ್ಟ್ ಬೆಂಕಿ ಹತ್ತಿ ಉರಿತಾ ಇತ್ತು. ನಾನು ಒಂದು ಇನ್ನು ಮುನ್ನೂರು ಮೀಟ್ರ್ ಡಿಸ್ಟೆನ್ಸಲ್ಲಿ ನಿಂತು ನಿಂತಿದ್ದೆ ಅನಿಸುತ್ತೆ ಜಾಮಲ್ಲಿ. ಮುನ್ನೂರು ಮೀಟ್ರ್ ಜಾಮ್ ಆಗಿತ್ತು ಆಲ್ರೆಡಿ ನಾನು ಹೋಗೋ ಟೈಮ್ಗೆ. ಯಾಕಂದರೆ ರಜೆ ಇರೋದ್ರಿಂದ ಗಾಡಿಗಳು ಸಿಕ್ಕಾಪಟ್ಟೆ ಇದ್ವು, ಕಾರ್ಗಳು, ಬಸ್ಗಳು, ಟಿ ಟಿಗಳು, ಲಾರಿಗಳು, ಸಿಕ್ಕಾಪಟ್ಟೆ ಗಾಡಿಗಳಿದ್ವು. ಯಾಕಂದರೆ ಟ್ವೆಂಟಿ ಫಿಫ್ತು ರಜೆ ಇರೋದ್ರಿಂದ. ಸೊ ಹಂಗಾಗಿ ಅದೊಂದು ದುರಂತ ನಡೆದಿದೆ. ಅದು ಎಷ್ಟು ಅಂತ ಏನೂ ಕ್ಲೀನಾಗಿ ಗೊತ್ತಾಗ್ತಾ ಇಲ್ಲ. ಕೆಲವೊಬ್ಬರು ಎಂಟು ಜನ ಅಂತಾರೆ, ಕೆಲವೊಬ್ಬರು ಏಳು ಜನ ಅಂತಾರೆ. ಬಸ್ಸಲ್ಲಿ ಎಷ್ಟು ಜನ ಸತ್ತೋಗಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಆ್ಯಕ್ಚುಲಿ ಇದು ಮೇನ್ ತಪ್ಪು ಬಂದ್ಬಿಟ್ಟು ಲಾರಿ ಡ್ರೈವರ್ದು. ಅವನ್ದು ಏನು ನಿದ್ದೆಲಿದ್ನೋ ಅದನ್ನ ಕಂಟ್ರೋಲ್ ಸಿಕ್ಕಿದ್ವೋ ಅವ್ನು ಬದುಕಿಲ್ಲ, ಏನಾಗಿದೆ ಅಂತ ತಿಳ್ಕೊಳಕ್ಕೆ. ಡಿವೈಡ್ರ್ ಹತ್ತಿ ಬಂದು ಈ ಕಡೆ ಬರ್ತಾಯಿದ್ದಿದ್ದು ಸ್ಲೀಪರ್ ಗಾಡಿಗೆ ಹೊಡೆದು, ಆ ಸ್ಲೀಪರ್ ಗಾಡಿ ಬಂದು ಸುಮನ್ ಗಾಡಿಗೆ ಹೊಡೆದು, ಸುಮನ್ ಗಾಡಿಯವರು ಪಾಪ ಪ್ರ ಒಂದು ಪ್ರ ಏನಂತಾರೆ ಸಮಯ ಪ್ರಜ್ಞೆಯಿಂದ ಗಾಡಿ ಟಚ್ ಆದ ತಕ್ಷಣ ಆ ಡಿವೈಡ್ರ್ ಅದು ಸರ್ವಿಸ್ ರೋಡ್ಗೂ ಮತ್ತು ಈ ಮೇನ್ ಹೈವೇಗೂ ಒಂದು ಗ್ರಿಲ್ ಇದೆ ಆ ರೋಡಲ್ಲಿ, ನಿಮ್ಗೆ ಓಡಾಡಿದ್ರೆ ಗೊತ್ತಿರುತ್ತೆ ನಿಮಗೆ. ಸೊ ಆ ಗ್ರಿಲ್ನ ಹೊಡ್ಕೊಂಡು ಸರ್ವಿಸ್ ರೋಡಿಗೆ ಹೋಗಿ ನಿಲ್ಸಿದ್ದಾರೆ ಗಾಡಿನ. ಪಾಪ ಬಸ್ಸಲ್ಲಿ ಇದ್ದಿದ್ದು ನಲ್ವತ್ತೇಳು ಜನನೋ ಐವತ್ತೆರಡು ಜನನೋ ಮಕ್ಕಳು ಪ್ರಾಣ ಉಳಿಸಿದ್ದಾರೆ.
ಸೊ ಅದೊಂದು ಗ್ರೇಟ್ ಅವ್ರದ್ದು. ಆ್ಯಂಡ್ ಇನ್ನು ಸ್ಲೀಪರ್ ಬಸ್ ಬಂದ್ಬಿಟ್ಟು ಆಗಿರೋ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಬಂದು ಡೀಸೆಲ್ ಟ್ಯಾಂಕಿಗೆ ಹೊಡೆದಿರೋದು ಲಾರಿ ಬಸ್ದು sea bird sleeper bus diesel ಟ್ಯಾಂಕಿಗೆ. So ಅದು ಹೊಡೆದಿರೋದ್ರಿಂದ ಬೆಂಕಿ ಹತ್ಕೊಂಡು ಡೀಸೆಲ್ ಟ್ಯಾಂಕ್ ಬ್ಲಾಸ್ಟ್ ಆಗಿದೆ. ಡೀಸೆಲ್ ಟ್ಯಾಂಕ್ ಬ್ಲಾಸ್ಟ್ ಆದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ ಬೆಂಕಿನ, ಯಾಕಂದರೆ ನೈಟ್ ಡ್ರೈವ್ ಆಗಿರೋದ್ರಿಂದ ಆಲ್ಮೋಸ್ಟ್ ಫುಲ್ ಟ್ಯಾಂಕ್ ಡೀಸೆಲ್ ಇಟ್ಟಿರ್ತಾರೆ ಬಸ್ಸವರು. ಅದು ಗೋಕರ್ಣ ಹೋಗ್ತಾ ಇದ್ದಿದ್ದು ಗಾಡಿ. ಸೊ ಹಂಗಾಗಿ ಅವ್ರಿಗೆ ಅಪ್ ಆ್ಯಂಡ್ ಡೌನ್ ಆಗೋಷ್ಟು ಡೀಸೆಲ್ ಇರುತ್ತೆ. ಫುಲ್ ಟ್ಯಾಂಕ್ ಡೀಸೆಲ್ ಇದ್ದಿದ್ದರಿಂದ ಕಂಟ್ರೋಲ್ ಆಗಿಲ್ಲ, ಗಾಡಿ ಬ್ಲಾಸ್ಟ್ ಆಗಿ ಬೆಂಕಿ ಹತ್ಕೊಂಡು ಕಂಪ್ಲೀಟಾಗಿ ಬರ್ನಾಗೋಗಿದೆ. ಲಾರಿ ಹಿಂದೆ ಕಂಟೈನರ್ ಏನಾಗಿಲ್ಲ, ಮುಂದೆ ಕ್ಯಾಬಿನ್ ಕಂಪ್ಲೀಟಾಗಿ ಬರ್ನ್ ಆಗಿದೆ ಲಾರಿದು. ಕಂಟೈನರ್ಗೇನು ಬರ್ನ್ ಆಗಿಲ್ಲ, ಕಂಟೈನರು ಮುಂದೆ ಕ್ಯಾಬಿನ್ ಮಾತ್ರ ಬರ್ನ್ ಆಗಿದೆ. ಬಸ್ಸು ಕಂಪ್ಲೀಟಾಗಿ ಬರ್ನಾಗೋಗಿದೆ, ಏನೂ ಇಲ್ಲ ಬಸ್ಸಲ್ಲಿ. ಎಷ್ಟು ಜಾಮ್ ಅಂದರೆ ಆ್ಯಂಬುಲೆನ್ಸ್ಗಳು ಬರ್ತಾ ಇದ್ದಾವೆ, ಆ್ಯಂಬುಲೆನ್ಸ್ಗಳು ಬರೋಕ್ಕೆ ಜಾಗ ಇಲ್ಲ. ಫೈರ್ ಇಂಜಿನ್ಗಳು ಬರ್ತಾ ಇದ್ದಾವೆ, ಫೈರ್ ಇಂಜಿನ್ ಹೋಗೋಕ್ಕೆ ಜಾಗ ಇಲ್ಲ. ಕಂಪ್ಲೀಟ್ ಜಾಗ ಜಾಮ್ ಆಗೋಗಿತ್ತು. ನಾನು ಹೋಗಿ ಗಾಡಿ ನಿಲ್ಸಿದ ಮೇಲೆ ಫೈರ್ ಇಂಜಿನ್, ನಾನು ನಿಲ್ಲಿಸಿ ಒಂದು ಐದು ನಿಮಿಷಕ್ಕೇನೋ ಫೈರ್ ಇಂಜಿನ್ ಬಂದಿದ್ದು. ಫೈರ್ ಇಂಜಿನ್ ಬರೋಷ್ಟ್ರೊಳಗಡೆ ಆಲ್ಮೋಸ್ಟ್ ಕಂಪ್ಲೀಟ್ಲಿ ಬರ್ನಾಗೋಗಿತ್ತು ಬಸ್ಸು. ಲಾರಿನೂ ಅಷ್ಟೇ. ಸೊ ಅದು ಕ್ಲಿಪ್ಸ್ ಇದೆ, ಅದು ದೂರ ಇದ್ದಾಗ ಮಾಡಿದ್ದು, ಹತ್ರ ಹೋದಾಗ ಒಂಥರ ಇದು ಹೊಡಿತಾ ಇತ್ತು ಬಿಸಿ ಬಿಸಿ ಮುಖಕ್ಕೆ. ಅಲ್ಲೆಲ್ಲ ಫೋನ್ ತೆಗೆದು ಒಂದು ವೀಡಿಯೋ ಮಾಡಿಲ್ಲ, ದೂರದಿಂದನೇ ರೆಕಾರ್ಡ್ ಮಾಡಿರೋದು ವೀಡಿಯೋ ಇದೆ. ಗಾಡಿ ಮೂವ್ಮೆಂಟ್ ಆಗಿತ್ತು ಒಂದು ಸ್ವಲ್ಪ ಹೊತ್ತಾದ್ಮೇಲೆ, ಮೂವ್ಮೆಂಟ್ ಆದಮೇಲೆ ಎಲ್ಲ ವೀಡಿಯೋ ಮಾಡಿದ್ದೀನಿ. ಸೊ ಕ್ಲಿಪ್ಸ್ ಹಾಕ್ತೀನಿ ಅದು ನಿಮಗೆ. ಅಲ್ಲಿ ಆಲ್ಮೋಸ್ಟ್ ಮೂರು ಅವರ್ ಜಾಮ್ ಆಗಿದ್ದು, ಮೂರಿಂದ ಮೂರುವರೆ ಅವರ್ ಜಾಮ್ ಆಗಿದ್ದು, ಅದೇ ಒಂದೇ ಸ್ಪಾಟಲ್ಲೇ ಇದ್ವಿ. ಹಾಗಾಗಿ ನಾವು ಬರೋದು ತುಂಬ ಲೇಟ್ ಆಗೋಯಿತು ಗೋವಾಗೆ. ನಾನು ನೈಟ್ ಹನ್ನೊಂದು ಗಂಟೆಗೆ ಬಿಟ್ಟಿದ್ದಿದ್ದು ಎಲೆಕ್ಟ್ರಾನಿಕ್ ಸಿಟಿ. ನಾನು ಆ್ಯಕ್ಚುಲಿ ಗೋವಾ ಬಂದು ರೀಚ್ ಆಗಿದ್ದು ಬಂದ್ಬಿಟ್ಟು ಸಾಯಂಕಾಲ ಆರು ಗಂಟೆ, ನೆಕ್ಸ್ಟ್ ದಿವಸ ಸಾಯಂಕಾಲ ಆರು ಗಂಟೆ. ಸೊ ಅಲ್ಲಿ ಹೋಗಿ ನಮ್ಮ ಅಂಕಲ್ ಮನೇಲಿ ಒಂದು ಒನ್ ಅವರ್ ಮಲ್ಕೊಂಡಿದ್ದೆ, ನೈಟ್ ಕಂಪ್ಲೀಟ್ ನಿದ್ದೆ ಮಾಡಿರಲಿಲ್ಲ. ಬೆಳಗ್ಗೆ ಎಂಟು ಗಂಟೆ ನಾವು ರಾಣಿಬೆನ್ನೂರು ರೀಚ್ ಆದಾಗ ರಾಣಿಬೆನ್ನೂರು ಹೋಗಿ ಒಂದು ಒನ್ ಅವರ್ ಮಲ್ಕೊಂಡಿದ್ದೆ. ಒನ್ ಅವರ್ ಮಲ್ಕೊಂಡು ಒಂಬತ್ತು ಒಂಬತ್ತುವರೆಗೇನೋ ಅಲ್ಲಿ ಬಿಟ್ವಿ. ಮತ್ತೆ ರಾಣಿಬೆನ್ನೂರು ನಾವು ಸಾಯಂಕಾಲ ಆರು ಗಂಟೆ ನಾವು ಗೋವಾಗೆ ಬಂದಿದ್ದು. ನನ್ನ ಗಾಡಿ ಏಟಿಗೆ ಲಾಕ್ ಇರೋದ್ರಿಂದ ಫಾಸ್ಟ್ ಹೋಗೋಕ್ಕಾಗಲ್ಲ, ಏಟಿಗೆ ಲಾಕ್ ತೆಗಿಸ್ಬೇಕು. ಯಾರಿಗಾದ್ರೂ ಗೊತ್ತಿದ್ದರೆ ಹೇಳಿ ಲಾಕ್ ಎಲ್ಲಿ ತೆಗಿತಾರೆ ಏನು ಅಂತ, ತೆಗಿಸ್ತೀನಿ. ಯಾಕಂದರೆ ಟೂರಿಸ್ಟ್ ಅಂತ ಬಂದಾಗ ತುಂಬಾ ಡಿಲೇ ಆಗುತ್ತೆ ಕಸ್ಟಮರ್ಸ್ಗೆ. ನೋಡಿ, ಒಂದು ದಿವಸ ಕಂಪ್ಲೀಟ್ಲಿ ನೆನ್ನೆ ಜರ್ನಿಲೇ ವೇಸ್ಟ್ ಆಗೋಯ್ತು. ಅವ್ರದ್ದು ಮೂರು ದಿವಸ ಟ್ರಿಪ್ ಇದ್ದಿದ್ದು, ನಿನ್ನೆ ಇವತ್ತು ನಾಳೆ. ಸೊ ನಿನ್ನೆ ಕಂಪ್ಲೀಟ್ ಜರ್ನಿಲೇ ಹೋಯ್ತು. ಇವಾಗೂ ಟೈಮ್ ಆಲ್ರೆಡಿ ಒಂಬತ್ತು ಮುಕ್ಕಾಲಾಯಿತು. ಕಸ್ಟಮರ್ ಏನೂ ಫೋನ್ ಮಾಡಿಲ್ಲ ನನಗೆ, ಎದ್ದಿದ್ದಾರಾ ಇಲ್ವಾ ಅಂತ ಗೊತ್ತಿಲ್ಲ. ಸೊ ನಿನ್ನೆ ಎಲ್ಲೂ ಯಾವ ಪ್ಲೇಸಸ್ ನೋಡೋಕ್ಕೂ ಹೋಗಿಲ್ಲ, ಬಂದೆ ರೂಮಲ್ಲಿ, ಇಲ್ಲಿ ಹೋಟ್ಲು ಮುಂದೆನೇ ಹಾಕ್ಕೊಂಡು ಕಾರಲ್ಲೇ ಮಲ್ಕೊಂಡಿದ್ದೆ ನಾನು. ಸೊ ಕಸ್ಟಮರ್ ರೂಮಲ್ಲಿದ್ದಾರೆ ಹೋಟ್ಲಲ್ಲಿ. ಬ್ಲೂ ಮೂನ್ ಅಂತ ಏನೋ ಹೋಟೆಲ್ ಇದು, ಹನ್ನೆರಡು ಸಾವಿರ ಅಂತ ಗುರು ಒಂದು ದಿವಸಕ್ಕೆ, ಒಂದು ದಿವಸಕ್ಕೆ ಬಾಡಿಗೆ ರೂಮ್ಗೆ. ಸೊ ಹಾಕ್ಬಿಟ್ಟು ಮಲ್ಕೊಂಡಿದ್ದೀನಿ. ಎದ್ದು ನಾನು ರೆಡಿಯಾಗಿ ಫ್ರೆಶ್ ಅಪ್ ಆಗಿ ಟಿಫನ್ ಗಿಫನ್ ಮಾಡಿಕೊಂಡು ಎಲ್ಲ ಬಂದೆ. ಅವರಿನ್ನೂ ಬಂದಿಲ್ಲ ಕಸ್ಟಮರು. ಸೊ ನೋಡೋಣ ನೆಕ್ಸ್ಟ್ ಇವತ್ತು ಪ್ಲ್ಯಾನ್ಸ್ ಏನಿದೆ, ಅವರಿನ್ನೂ ಏನೂ ಪ್ಲ್ಯಾನ್ಸ್ ಹೇಳಿಲ್ಲ ಎಲ್ಲೆಲ್ಲಿ ಹೋಗಬೇಕು ಏನು ಅಂತ ನನಗೆ. ಸೊ ಇವತ್ತು ಬಂದಮೇಲೆ ಏನಾದ್ರು ಪ್ಲ್ಯಾನ್ಸ್ ಹೇಳ್ತಾರಾ, ಎಲ್ಲೆಲ್ಲಿ ಹೋಗಬೇಕು, ಏನೇನು ಸ್ಪಾಟ್ಸ್ ನೋಡಬೇಕು ಏನು ಅಂತ. ಸೊ ಎಲ್ಲ ಕಡೆ ಹೋದರೆ ನಿಮ್ಮನ್ನು ಕರ್ಕೊಂಡೋಗಿ ತೋರಿಸ್ತೀನಿ ಎಲ್ಲೆಲ್ಲಿ ಹೋಗ್ತೀವಿ ಏನೇನು ಅಂತ. ಇದು ಫಸ್ಟ್ ನಂದು ಔಟ್ ಸ್ಟೇಷನ್ ಟ್ರಿಪ್ ನಾನು ಬಂದಿರೋದು. ಆ್ಯಕ್ಚುಲಿ ಲಾಂಗ್ ಟ್ರಿಪ್ಪೇ ಸಿಕ್ಕಿದೆ. ಸೊ ನೋಡೋಣ ಬನ್ನಿ.
ಇದು ಬಸಿಲಿಕಾ ಸೊ ಫ್ರೆಂಡ್ಸ್, ನಿನ್ನೆದು ಏನಪ್ಪ ಅಂದರೆ, ನೆನ್ನೆ ಬೆಳಿಗ್ಗೆ ಬಾಗಾ ಬೀಚ್ ಕರ್ಕೊಂಡೋಗಿದ್ದೆ ಕಸ್ಟಮರ್ನ. ಸೊ ಬಾಗಾ ಬೀಚಿಗೆ ಕರ್ಕೊಂಡೋಗಿ ಬಂದು ಮತ್ತೆ ಸಾಯಂಕಾಲ ಕ್ರೂಸ್ಗೆ ಹೋಗ್ಬೇಕು ಅಂದರು. ಸೊ ನೋಡೋಣ ಅಂದ್ಬಿಟ್ಟು ನಾನು ಹೋದೆ ಜೊತೆ ಕ್ರೂಸ್ಗೆ. ಒಂದೂವರೆ ಸಾವಿರ ಒಬ್ರಿಗೆ. ಬಿಗ್ ಡ್ಯಾಡಿ ಮೆಜೆಸ್ಟಿಕ್ ಪ್ರೈಡೆಲ್ಲ ಇದೆಯಲ್ಲ, ಅಷ್ಟು ದೊಡ್ಡದಲ್ಲ ಇದು, ಯಾವುದೋ ಚಿಕ್ಕದು ಕ್ರೂಸ್ ಅಷ್ಟೇ ಇದು. ಶಿಪ್ ಅನ್ಬೋದು ಕ್ರೂಸ್ ಅನ್ನೋಕ್ಕಿಂತ. ಇಲ್ಲ, ಶಿಪ್ ಅಂದರೂ ದೊಡ್ಡದಾಗುತ್ತೆ, ಒಂದು ಬೋಟ್ ಅಂದ್ಕೊಳ್ಳಿ. ಸೊ ಒಂದು ಸ್ವಲ್ಪ ಚಿಕ್ಕದಾಗೆ ಇತ್ತು. ಹೋಗಿದ್ದೆ. ಒಂದೂವರೆ ಸಾವಿರ ಒಬ್ರಿಗೆ ಎಂಟ್ರಿ ಟಿಕೆಟು, ಫುಡ್ಡು ಅದು ಎಲ್ಲ ಅಲ್ಲೇ ಇದೆ ಅಂದರು. ವೇಸ್ಟ್ ಅನ್ನಿಸ್ತು ನನಗೆ ನಾವು ಒಂದೂವರೆ ಸಾವಿರ ಕೊಟ್ಟು ಹೋಗಿದ್ದು. ಯಾಕಂದರೆ ಏನೇನೂ ಇರಲಿಲ್ಲ. ಅದು ಯಾವುದೋ ಒಂದು ನಾಲ್ಕು ಹಾಡು ಹೇಳಿದ್ರು. ಕೆಳಗಡೆ ಡಿಸ್ಕೋ ಇತ್ತು, ಯಾವನು ಗತಿನೇ ಇರಲಿಲ್ಲ ಆ ಡಿಸ್ಕೋದಲ್ಲಿ. ಎಲ್ಲ ಊಟಕ್ಕೆ ಥರನೇ ಹೋಗಿ ಸೇರ್ಕೊಂಬಿಟ್ಟಿದ್ರು. ಸೊ ಹೋಗಿ ಬಂದು ಆ ಚಿಕ್ಕ ಪುಟ್ಟ ಕ್ಲಿಪ್ಸ್ ಇದೆ, ಅದ್ರದ್ದೆಲ್ಲ ಆ್ಯಡ್ ಮಾಡ್ತೀನಿ ನಿಮಗೆ. ಏನು ಹಿಂಗೆ ಕೂತ್ಕೊಂಡವನೇ ಅನ್ಕೋಬಿಡಿ, ಸುಸ್ತಾಗಿದೆ, ಅದಕ್ಕೆ ಸ್ವಲ್ಪ ಮಲ್ಕೊಂಡಿದ್ದೀನಿ. ಸೊ ಅದಾದಮೇಲೆ ಇವತ್ತು ಅದು ಯಾವುದು ಪೋಲಂ ಬೀಚ್, ಅಲ್ಲೇ ಕರ್ಕೊಂಡೋಗಿದ್ದೆ. ಅವರೇನೋ ಡಾಲ್ಫಿನ್ ನೋಡಬೇಕು ಅಂದರು. ಕರ್ಕೊಂಡೋಗಿ ಬಿಟ್ಟಿದ್ದೆ ಅಲ್ಲಿ. ಕರ್ಕೊಂಡೋಗಿ ಬಿಟ್ಟು ಆಲ್ಮೋಸ್ಟ್ ಒಂದು ಮೂರು ನಾಲ್ಕು ಅವರು ಕಾರಲ್ಲೇ ಇದ್ದೆ ನಾನು. ಅಲ್ಲಿ ಏನೋ ಡಾಲ್ಫಿನ್ ಕಾಣಿಸಿಲ್ವಂತೆ ಅವ್ರಿಗೆ, ಹೋಗಿ ಬಂದರು. ಎಷ್ಟು ಎಂಟ್ರಿ ಟಿಕೆಟ್ ಏನೂ ಕೇಳಲಿಲ್ಲ ನನ್ನ ಕಸ್ಟಮರ್ಗೆ. ಸೊ ಇವಾಗ ವಾಪಸ್ ಕರ್ಕೊಂಬಂದು ರೂಮ್ ಹತ್ರ ಕಸ್ಟಮರ್ನ ಡ್ರಾಪ್ ಮಾಡಿ ಮಲ್ಕೊಂಡಿದ್ದೀನಿ. ಮತ್ತೆ ಈ ಎಂಬತ್ನಾಲ್ಕು ಕಿಲೋಮೀಟ್ರ್ ಇತ್ತು ಒಂದು ಸೈಡು, ಎಂಬತ್ತೇಳು ಕಿಲೋಮೀಟ್ರು ನಾವಿರೋ ರೂಮಿಂದ, ಬಾಗಾಯಿಂದ. ಸೊ ನಾಳೆ ಇನ್ನೊಂದೆರಡು ಪ್ಲೇಸಸ್ ತೋರಿಸ್ಕೊಂಡು ಬ್ಯಾಂಗ್ಳೂರಿಗೆ ರಿಟರ್ನ್ ಆಗಬೇಕು. ಅಗೋಡಾ ಫೋರ್ಟ್ ಒಂದು, ಮತ್ತು ಬೆಸಿಲಿಕಾ ಬೂಮ್ ಆಫ್ ಜೀಸಸ್ ಅಂತ ಒಂದು ಚರ್ಚ್ ಇದೆಯಲ್ಲ, ಸೊ ಅದೊಂದು, ಅದೆರಡು ತೋರಿಸ್ಕೊಂಡು ನಾಳೆ ರಿಟರ್ನ್ ಆಗ್ತೀನಿ ಬ್ಯಾಂಗ್ಳೂರಿಗೆ. ಏನು ನಾನು ಅಂದ್ಕೊಂಡಿದ್ದ ಥರ ಏನು ಎಂಜಾಯ್ ಮಾಡಿಲ್ಲ ಕಸ್ಟಮರ್ಸ್ ಇವರು. ತುಂಬ ಏ ಏನೇನು ನೋಡಿದಾರಪ್ಪ ಅಂತಂದರೆ ಬಾಗಾ ಬೀಚ್ ಒಂದು, ಕಲಂಗಟ್ಟ ಬೀಚ್ ಒಂದು, ಪಾಲಂ ಪೋಲಂ ಬೀಚ್ ಒಂದು, ಅದು ಮೂರು ನೋಡಿದ್ದಾರೆ ಇವಾಗ ಸದ್ಯಕ್ಕಷ್ಟೇ. ಗೋವಾಗೆ ಬಂದು ಎರಡು ದಿವಸಕ್ಕೆ ಇವರು. ಸೊ ಎರಡು ದಿವಸ, ಹಾಂ, ಆಲ್ಮೋಸ್ಟ್ ಮೂರು ದಿವಸ ಆಯಿತು ಅಂದ್ಕೊಳ್ಳಿ. ಮೊನ್ನೆ ಬಂದಿದ್ದಿದ್ದು ನಾವು. ಮೊನ್ನೆ ಎಲ್ಲೂ ಹೋಗಲಿಲ್ಲ, ಮಲ್ಕೊಂಡಿದ್ರು ಬಂದ ತಕ್ಷಣವೇ. ಕಾರಲ್ಲೂ ನಿದ್ದೆ ಹೊಡೆದವ್ರೆ, ಇವಾಗ ಮತ್ತೆ ರೂಮಲ್ಲೂ ಹೋಗಿ ಮಲ್ಕೊತಾರೆ. ಬೆಳಗ್ಗೆನೂ ಬೇಗ ಎದ್ದೇಳಲ್ಲ. ನಾನು ಏಳು ಗಂಟೆಗೆ ಎದ್ದು ರೆಡಿ ಆಗಿದ್ದರೆ ಅವ್ರು ಹನ್ನೊಂದು ಗಂಟೆಗೆ ಬರ್ತಾರೆ. ಸೊ ಹಿಂಗಾಗಿದೆ. ನೋಡೋಣ, ನಾಳೆ ಬೇಗ ಬನ್ನಿ, ಘಾಟ್ ಸೆಕ್ಷನ್ ದಾಟಬೇಕು ಕತ್ಲಾಗೋಷ್ಟ್ರೊಳಗಡೆ, ಮತ್ತು ಎಕ್ಸಿಟ್ ಆಗಬೇಕು ಅಂದರೆ ಅಂತ ಹೇಳಿದ್ದೀನಿ. ಸೊ ನಾವು ಬರ್ತೀನಿ ಅಂತ ಅಂದಿದ್ದಾರೆ. ನೋಡೋಣ ಏನು ಮಾಡ್ತಾರೆ, ನಾಳೆ ಬೇಗ ಬರ್ತಾರೋ ಹೆಂಗೆ ಏನು ಅಂತ. ಅದೆರಡು ಪ್ಲೇಸಸ್ ತೋರಿಸ್ಕೊಂಡು ನಾಳೆ ಬೇಗ ಬಂದ್ರಪ್ಪ ಅಂದರೆ ಒಂದು ಹನ್ನೆರಡು ಹನ್ನೆರಡುವರೆ ಅಷ್ಟ್ರಲ್ಲಿ ಗೋವಾ ಬಿಟ್ಬಿಡೋಣ ಅನ್ನೋ ಪ್ಲ್ಯಾನಲ್ಲಿದ್ದೀನಿ.
ಕತ್ಲಾಗಷ್ಟೊಳಗಡೆ ಘಾಟ್ ಸೆಕ್ಷನ್ ದಾಟ್ಬಿಟ್ರೆ ಸೇಫ್ ಆಗಿರುತ್ತೆ. ಸೊ ಹಂಗಾಗಿ ಸೊ ಮತ್ತೆ ನಾಳೆ ಒಂದು ಹದಿನಾಲ್ಕು ಹದಿನೈದು ಅವರ್ ಜರ್ನಿ ಇರುತ್ತೆ ಬೆಂಗಳೂರಿಗೆ. ಎಲೆಕ್ಟ್ರಾನಿಕ್ ಸಿಟಿ ಡ್ರಾಪ್ ಮಾಡಬೇಕು ಮತ್ತೆ ಕರ್ಕೊಂಡೋಗಿ. ಎಂಜಾಯಬಲ್ ಆಗಿ ಏನಿರಲಿಲ್ಲ, ಯಾಕಂದರೆ ಬಟ್ ಈ ಬಟ್ ಈ ಸಲ ಬಂದಿದ್ದೇನಪ್ಪ ಅಂದರೆ ಪ್ಲೇಸಸ್ ತುಂಬ ಗೊತ್ತಾಯಿತು ನನಗೂ ಗೋವಾದಲ್ಲಿ ಎಲ್ಲೆಲ್ಲಿ ಹೋಗಬೇಕು ಅಂತ. ನಾವು last time two thousand twenty two ಅಲ್ಲಿ ಬಂದಾಗ ಏನೂ ಎಂಜಾಯ್ ಮಾಡಿರಲಿಲ್ಲ ನಾವು. ಸುಮ್ಮನೆ ಬರೀ ಬೀಚು ರೂಮು ಅಂದ್ಕೊಂಡಿದ್ವಿ. ಸೊ ಈ ಸಲ ಪ್ಲೇಸಸ್ ಗೊತ್ತಾಗಿದೆ. ನೆಕ್ಸ್ಟ್ ಟೈಮ್ ಅಂದರೆ ಎಲ್ಲೆಲ್ಲಿ ಹೋಗಬೇಕು, ಏನೇನು ಮಾಡಬೇಕು, ತ್ರೀ ಡೇಸ್ ಒಂದು ಕಂಪ್ಲೀಟ್ ಟ್ರಿಪ್ ರೆಡಿ ಇದೆ ನನ್ನ ಹತ್ರ. ಸೊ ಅದ್ರದ್ದು ಫೋಟೋ ಕ್ಲಿಪ್ಸ್ ಹಾಕ್ತೀನಿ. ನೀವು ಯಾರಾದರೂ ಕಸ್ಟಮರ್ನ ಕರ್ಕೊಂಬರ್ತೀರಾ ಅಥವಾ ಫ್ರೆಂಡ್ಸ್ನ ಕರ್ಕೊಂಬರ್ತೀರಾ, ಫ್ರೆಂಡ್ಸ್ ಜೊತೆ ಬರ್ತೀರಾ ಅಂದಾಗ ಸೊ ಟ್ರಿಪ್ ಪ್ಲ್ಯಾನ್ ನೀವು ಈಸಿಯಾಗಿ ಫಾಲೋ ಮಾಡ್ಬೋದು. ಒಂದು ಮೂರು ದಿವಸದಲ್ಲಿ ಗೋವಾದಲ್ಲಿ ಮೇನ್ ಮೇನ್ ಪ್ಲೇಸಸ್ ಕವರ್ ಮಾಡೋ ಥರ ಒಂದು ಇದು ರೆಡಿ ಮಾಡಿಟ್ಟಿದ್ದೆ ಇದೇ ಕಸ್ಟಮರ್ಸಿಗೆ ಕರ್ಕೊಂಡು ಹೋಗೋಕ್ಕೆ ಅಂತಲೇ ನಾನು. ಅದರಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ನಾಳೆ ಕಂಪ್ಲೀಟ್ ಆಗುತ್ತೆ ಆಲ್ಮೋಸ್ಟ್ ಇವ್ರದ್ದು, ಏಯ್ಟಿ ಟು ನೈಂಟಿ ಪರ್ಸೆಂಟು. ಇನ್ನೊಂದು ಎರಡು ಪ್ಲೇಸಸ್ ಉಳ್ಕೊಳುತ್ತೆ ಅಷ್ಟೇ. ಸೊ ಎಂಟು ಗಂಟೆ ಆಗಿದೆ, ಇವಾಗ ಬೀಚಿಗೆ ಕರ್ಕೊಂಡು ಹೋಗುವಂಥವ್ರೆ. ಇವಾಗೆಲ್ಲ ಆಗಲ್ಲ ಹೋಗಿ ಮ್ಯಾಮ್, ಅಲ್ಲಿ ಏನೂ ಮಾಡಲ್ಲ ನೀವು ಸುಮ್ಮನೆ ಹೋದ್ರೂ ಪಾರ್ಟಿನೂ ಇಲ್ಲ ಏನೂ ಇಲ್ಲ ಬ್ರೋ, ತುಂಬ ಸೈಲೆಂಟ್ ಇವ್ರ ಕಸ್ಟಮರು. ಸೊ ಅಲ್ಲೆಲ್ಲ ವೇಸ್ಟ್. ಟ್ರಿಪ್ ಪ್ಲ್ಯಾನ್ ಹಾಕಿರ್ತೀನಿ ನೋಡ್ಕೊಳ್ರಿ. ನಾನು ನಾಳೆ ಒಂದೆರಡು ಜಾಗಕ್ಕೆ ಹೋಗ್ತೀನಿ. ಸೊ ಆ ಜಾಗನೂ ತೋರಿಸ್ತೀನಿ, ವೀಡಿಯೋ ಮಾಡ್ಕೊತೀನಿ. ನಾಳೆ ಏನಾದ್ರು ಹೋದರೆ ನಾನು ನಾನು ಹೋದರೆ ಇಲ್ಲ ಬರೀ ಕಸ್ಟಮರ್ನೇ ಕಳಿಸಿದ್ರೆ ಏನು ವೀಡಿಯೋ ಮಾಡಲ್ಲ. ಸೊ ನಾನೇನಾದ್ರು ಹೋದರೆ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಜಾಗಗಳು ತೋರಿಸ್ತೀನಿ ನಿಮಗೆ, ಯಾವ ಥರ ಹೆಂಗೆ ಏನು ಅಂತ. ಸಿಗ್ತೀನಿ ಮತ್ತು ನಾಳಿನ ವೀಡಿಯೋದಲ್ಲಿ. ಸೊ ಒಂದೇ ವೀಡಿಯೋ ಮಾಡ್ತೀನಿ, ಲೆಂತ್ ಇರುತ್ತೆ, ಒಂದೇ ವೀಡಿಯೋ ಆಗಿರುತ್ತೆ ಇದು. ಕಂಪ್ಲೀಟ್ ಗೋವಾ ಟೂರ್ನ ಒಂದೇ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಸೊ ಗೋವಾದಿಂದ ನಿನ್ನೆ ವಾಪಸ್ ಬಂದೆ. ಲಾಸ್ಟ್ ಡೇ ಒಂದು ಎರಡು ಜಾಗ ತೋರಿಸ್ದೆ ಅಷ್ಟೇ ಕಸ್ಟಮರ್ಗೆ. ಸೊ ಫಸ್ಟ್ ಬಂದ್ಬಿಟ್ಟು ಅದೇನದು ಅರ್ಜುನ ಬೀಚ್ ಅಂತ ಏನೋ ಕರೀತಾರೆ. ಸೊ ಅದೊಂದು, ಅದಾದಮೇಲೆ ಚೋಪ್ರಾ ಫೋರ್ಟ್ ಅಂತ ತೋರಿಸ್ದೆ. ಅದಾದಮೇಲೆ ಮತ್ತೆ ಇದು ಅಗೋಡಾ ಫೋರ್ಟ್ ಒಂದು. ಸೊ ಅದು ಮೂರು ಜಾಗ ತೋರಿಸ್ದೆ. ನಾನು ಎಲ್ಲಿಗೂ ಹೋಗಲಿಲ್ಲ ನೋಡೋಕ್ಕೆ. ಅದನ್ನು ಮುಗಿಸ್ಕೊಂಡು ಬ್ಯಾಗ್ ಆಲ್ರೆಡಿ ಪ್ಯಾಕ್ ಮಾಡಿದರು, ಮುಗಿಸ್ಕೊಂಡು ಸೀದಾ ವಾಪಸ್ ಬೆಂಗಳೂರು ಬರಬೇಕಾಗಿತ್ತು. ಅದಾದಮೇಲೆ ಮತ್ತೆ ಹನ್ನೆರಡು ಹದಿಮೂರು ಅವರ್ ಜರ್ನಿ ಇರುತ್ತೆ. ಸೊ ಮತ್ತೆ ಅದೆಲ್ಲ ಮೆಟ್ಲತ್ತೋದೆಲ್ಲ ಇರುತ್ತೆ ಆ ಫೋರ್ಟ್ಗಳಲ್ಲಿ. ಸೊ ನಾನು ಅಲ್ಲಿ ಸ್ಟ್ರೆಸ್ ತೊಗೋಬಾರ್ದು ಅಂದ್ಬಿಟ್ಟು ನಾನೆಲ್ಲೂ ಹೋಗಲಿಲ್ಲ. ಸೊ ಎರಡೂವರೆಗೆ ಊಟ ಮಾಡ್ಕೊಂಡು ನಾವು ಗೋವಾ ಬಿಟ್ಟಿದ್ದಿದ್ದು. ಆಲ್ಮೋಸ್ಟ್ ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟರಲ್ಲಿ ನಾನು ಇದ್ರ ಹತ್ರ ಇದ್ದೆ, ಹನ್ನೊಂದುವರೆ ಅಷ್ಟರಲ್ಲಿ ದಾವಣಗೆರೆ ಹತ್ರ. ಸೊ ಸಿಕ್ಕಾಪಟ್ಟೆ ನಿದ್ದೆ ಬರ್ತಾಯಿತ್ತು. ದಿನ ಹತ್ತುವರೆ ಹನ್ನೊಂದು ಗಂಟೆ ಹತ್ತು ಗಂಟೆಗೆಲ್ಲ ಮಲ್ಕೊಂಡು ಮಲ್ಕೊಂಡು ಅಭ್ಯಾಸ ಆಗೋಗಿತ್ತು ಅಲ್ಲಿ ಮೂರು ದಿವಸ. ಸೊ ಅಲ್ಲೊಂಥರ ಒನ್ ಅವರ್ ಮಲ್ಕೊಂಡು ಅದಾದಮೇಲೆ ಬೆಳಿಗ್ಗೆ ಆರು ಗಂಟೆ ಕಸ್ಟಮರ್ ಲೊಕೇಶನಲ್ಲಿದ್ದೆ, ಎಲೆಕ್ಟ್ರಾನಿಕ್ ಸಿಟಿ ಫೇಸ್ ಟು ಹತ್ರ. ನಾನು ಬೆಳಿಗ್ಗೆ ಆರು ಗಂಟೆ ಕಸ್ಟಮರ್ನ ಡ್ರಾಪ್ ಮಾಡಿ ಅಲ್ಲಿಂದ ಬಂದೆ. ಸೊ ಆಮೇಲೆ ಅವರಿಗೆಲ್ಲ ಕ್ಯಾಲ್ಕುಲೇಟ್ ಮಾಡಿ ಹಾಕಿ ಹೇಳಿದೆ ಬಿಲ್ಲು ಎಲ್ಲ ಬಿಲ್ ಕ್ಯಾಲ್ಕುಲೇಟ್ ಮಾಡಿ ಹೇಳಿದ್ದಕ್ಕೆ ಆಮೇಲೆ ಪೇಮೆಂಟ್ ಮಾಡಿದ್ರು ಕಸ್ಟಮರು. ಆ್ಯಕ್ಚುಲಿ ಎಲ್ಲ ಇನ್ಕ್ಲೂಡ್ ಆಗಿ ಅವ್ರದ್ದು ಇಪ್ಪತ್ತ್ನಾಲ್ಕು ಸಾವಿರದ ಐನೂರು ರೂಪಾಯಿ ಹಾಕಿದ್ದಾರೆ. ನಾನು ಇಪ್ಪತ್ತೈದು ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟಿದ್ದಿದ್ದು ಬಿಲ್ಲು, ಇಪ್ಪತ್ತ್ನಾಲ್ಕೂವರೆ ಹಾಕಿದ್ದಾರೆ. ಸೊ ಹನ್ನೆರಡು ರೂಪಾಯಿ ಕಿಲೋಮೀಟ್ರ್ ಮಾತಾಡ್ಕೊಂಡು ಹೋಗಿದ್ದಿದ್ದು. ಸಾವಿರದ ಐನೂರ ಎಂಬತ್ತೊಂದು ಕಿಲೋಮೀಟ್ರ್ ಗಾಡಿ ಓಡಿತ್ತು. ಸೊ ಇನ್ನು ಮಿಕ್ಕಿದ್ದೆಲ್ಲ ಟೋಲ್ದು, ಪಾರ್ಕಿಂಗ್ದು, ಅದ್ರದ್ದು, ಬ್ಯಾಟದು ಮತ್ತು ಏನು ಇದರದ್ದು ಪರ್ಮಿಟ್ಟು, ಸೊ ಅದೆಲ್ಲ ಆ್ಯಡಾಗಿ ಇಪ್ಪತ್ನಾಲ್ಕೂವರೆ ಲಾಸ್ಟಲ್ಲಿ ಹಾಕಿದ್ದಾರೆ ಕಸ್ಟಮರು. ಇದು ಮೂರು ದಿವಸ ಟ್ರಿಪ್ಪು, ಮೂರು ಡೇ ಐದು ನೈಟು ಆ್ಯಕ್ಚುಲಿ ಆಗಿದ್ದು. ಸೊ ಇದ್ರದ್ದು ಇಷ್ಟು ಟ್ರಿಪ್ ಇದೆ. ಇನ್ಮೇಲೆ ಮತ್ತೆ ಓಲಾ ಊಬರ್ ಸ್ಟಾರ್ಟ್ ಮಾಡೋಣ.